ಈ ವರ್ಷದ ಆಯವ್ಯಯದಲ್ಲಿ ಘೋಷಣೆ ಮಾಡಿರ್ತಾರೆ. ಇದು ಬಹುದಿನಗಳ ಬೇಡಿಕೆಯ ಕನಸು ಕೂಡ ಆಗಿರುತ್ತೆ ನನ್ನ ಕ್ಷೇತ್ರದ ರೈತರದು. ರೈತರು ತೋಟಗಾರಿಕೆ ಬೆಳೆಗಳಿಗೆ ಟೊಮೊಟೊ ಅಥವಾ ಮಾವು, ಬಾಳೆ, ಪಪ್ಪಾಯ ಬೆಳೆಗಳನ್ನು ಕೋಲ್ಡ್ ಸ್ಟೋರೇಜ್ ಇಲ್ಲದೆ, ಹಣ್ಣು ಮಾಗಿಸುವ ಘಟಕಗಳಿಲ್ಲದೆ, ಹಣ್ಣು ಸಂಸ್ಕರಣಾ ಘಟಕಗಳು ಕೂಡ ಇಲ್ಲದೆ ರೈತರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ನಮ್ಮ ಭಾಗದಲ್ಲಿ ಬರ, ನೀರಿಲ್ಲದೆ ನಮ್ಮ ರೈತರು ಬಹಳ ಒಳ್ಳೆ ಬೆಳೆಗಳನ್ನು ಬೆಳೆಯುವಂಥ ಕೃಷಿ, ಪಾರಂಪರಿಕ ಕೃಷಿ ಅವರಲ್ಲಿ ಮೈಗೂಡಿಸ್ಕೊಂಡಿದ್ದಾರೆ. ರೈತರಿಗೆ ಯೋಗ್ಯವಾಗಿರುವಂಥ ಸೀಡ್ಸ್ ಇರ್ಬೋದು, ಫರ್ಟಿಲೈಸರ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರೋದು, ಅವರಿಗೆ ಯಾವ ಯಾವುದು ಯೋಗ್ಯವಾಗಿರೋದು ಅಂತ ಹೇಳುವಂಥ ಮಾರ್ಗದರ್ಶನ ಕೊಡುವಂಥ ವ್ಯವಸ್ಥೆ ಇರಲಿಲ್ಲ. ಆದ್ರಿಂದ ನಾನು ಸರ್ಕಾರಕ್ಕೆ ಹೊಸ ಆಧು ಆಧುನಿಕ ಶೈಲಿಯ ಎ ಪಿ ಎಂ ಸಿ ಮಾರ್ಕೆಟನ್ನು ಘೋಷಣೆ ಮಾಡೋದಕ್ಕೆ ಸರ್ಕಾರಕ್ಕೆ ನಾನು ಧನ್ಯವಾದ ಹೇಳ್ತಾ, ಕಡಿಮೆ ಬೆಲೆಯಲ್ಲಿ ಕೃಷಿ ರೈತರಿಗೆ ಉಪಯೋಗ ಆಗುವಂಥ ಯಂತ್ರೋಪಕರಣಗಳ ಸೇವೆಯನ್ನ ಮಾಡಿದ್ದಾರೆ. ರೈತರಿಗೆ ಚಟುವಟಿಕೆಗಳಿಗೆ ಅನುಕೂಲ ಆಗುವಂಗೆ ಅನ್ನದಾತರ ರಕ್ಷಣೆಗೆ ನಿಂತ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೃದಯ ತುಂಬಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಸರ್ಕಾರ ಭಾರತೀಯ ಮೀಸಲು ಪೊಲೀಸ್ ಸ್ಥಾಪಿಸಲಿಕ್ಕೆ ಎಂಬತ್ತು ಕೋಟಿ ಅನುದಾನವನ್ನ ನನ್ನ ಕ್ಷೇತ್ರಕ್ಕೆ ಮೀಸಲಿಡ್ತಾರೆ. ಆ ಮಂತ್ರಿಗಳು ನನ್ನ ಕ್ಷೇತ್ರಕ್ಕೆ ಪ್ರವಾಸ ಮಾಡ್ತಾರೆ, ಹೋಮ್ ಮಿನಿಸ್ಟ್ರು. ಆಗ ಹೇಳ್ತಾರೆ, ಒಂದು ನೂರು ಎಕರೆ ಜಾಗ ಇದ್ರೆ ಹುಡುಕಿ, ನಾನು ಕರ್ನಾಟಕ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಕೊಡ್ಬೇಕಂತ ಇದ್ದೀನಿ, ಆಸೆ ಇದೆ ನನಗೆ ಅಂತ ಒಂದು ಪ್ರವಾಸ ಮಾಡಿದಾಗ ಹೇಳ್ತಾರೆ. ಅವ್ರು ಹೇಳೋಗಿ ಎರಡು ಮೂರು ತಿಂಗಳಲ್ಲಿ ನಾನು ಆ ಜಾಗನ ನೂರು ಎಕರೆ ಜಾಗನ ರಿಸರ್ವ್ ಮಾಡ್ತೀನಿ. ಮತ್ತೆ ಬಂದು ಅವ್ರ ಗಮನಕ್ಕೆ ತರ್ತೀನಿ, ನಾವು ಜಾಗ ನೀವು ಹೇಳ್ದಂಗೆ ನೂರು ಎಕರೆ ಜಾಗವನ್ನ ನಾವು ಆ ಜಾಗದಲ್ಲಿ ಮೀಸಲಿಟ್ಟಿದ್ದೀವಿ, ಯಾವಾಗ ನೀವು ಈ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿನ ಮಾಡ್ತೀರಾ ಅಂತ. ನಾನು ಹೇಳಿದ ಎರಡು ತಿಂಗಳಲ್ಲಿ ಬಜೆಟಲ್ಲಿ ಘೋಷಣೆ ಮಾಡುವಂಥ ಕೆಲಸ ಮಾಡ್ತಾರೆ. ಅವರ ಆ ನಿಸ್ವಾರ್ಥವಾಗಿರುವಂಥ ಆ ಸೇವೆ ಮನೋಭಾವಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇದು ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲಿ ಯಾಕೆ ನನಗೆ ಈ ಅಭಿಪ್ರಾಯ ಮೂಡಿದೆ ಅಂದರೆ, ಅಲ್ಲಿನ ವಿದ್ಯಾವಂತ ಯುವಕರಲ್ಲಿ ಹೆಚ್ಚಿನ ಭರವಸೆಯನ್ನು ಮೂಡಿಸುತ್ತೆ. ಕೆ ಜಿ ಎಫ್ ಕ್ಷೇತ್ರ ಅಂದರೆ ಬಹಳ ಹಿಂದಿನಿಂದನೂ ಬೇರೆ ರೀತಿ ಆಲೋಚನೆ ಅಥವಾ ಬೇರೆ ರೀತಿಯ ಮಾತಾಡ್ತಾ ಇದ್ದಿದ್ದಂಥ ಒಂದು ಕ್ಷೇತ್ರಕ್ಕೆ ಪೊಲೀಸು ಮೀಸಲು ಪಡೆ ಅಥವಾ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿಯನ್ನ ತಂದಿರುವಂಥದ್ದು ಅಲ್ಲಿನ ಯುವಕ ವಿದ್ಯಾರ್ಥಿಗಳಿಗೆ ಆ ಅಕಾಡೆಮಿಯನ್ನ ನೋಡ್ತಾ ನೋಡ್ತಾ ಒಳ್ಳೆ ರೀತಿಯ ಆಲೋಚನೆಗಳು, ಒಳ್ಳೆ ರೀತಿಯ ದೃಷ್ಟಿಕೋನ ಬರುತ್ತೆ ಅನ್ನುವಂಥ ಒಂದು ಕನ್ಸನಿಂದ ನಾನು ಮಂತ್ರಿಗಳಿಗೆ, ಯಾರು ಮಂತ್ರಿಗಳು ಪ್ರವಾಸ ಮಾಡಿದಾಗ ಹೋಮ್ ಮಿನಿಸ್ಟ್ರು ನನಗೆ ಭರವಸೆಯನ್ನು ಕೊಡ್ತಾರೆ. ಮತ್ತೆ ಆ ಮಾತಿನ ಪ್ರಕಾರ ನಡ್ಕೊಂಡು ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಇಷ್ಟು ಅನುದಾನನ ರಿಸರ್ವ್ ಮಾಡಿರೋದ್ರಿಂದ ನಾನು ಸರ್ ಸ್ವತಂತ್ರ ಬಂದಾಗಿಂದ ಇಂಥ ಯಾವುದೇ ಒಂದು ಆಲೋಚನೆಯನ್ನ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ಹೃದಯ ತುಂಬಿ ಧನ್ಯವಾದಗಳನ್ನು ಹೇಳ್ತೀನಿ. ಅದಾದ್ಮೇಲೆ ಜ್ಞಾನ ದೇಗುಲ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಎರಡು ಸಾವಿರದ ಐನೂರು ಕೋಟಿ ವೆಚ್ಚದಲ್ಲಿ ಹೊಸ ಸರ್ಕಾರ, ನಮ್ಮ ಸರ್ಕಾರ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಉತ್ತಮವಾಗಿರುವಂತಹ ಅವಕಾಶ ಕೊಡಬೇಕು, ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರುವಂತಹ ಅವಕಾಶ ಕೊಡಬೇಕು ಅಂತ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸುಧಾರಣೆ ಮತ್ತೆ ಕ್ರಾಂತಿಕಾರಿ ಹೆಜ್ಜೆ ಹೆಜ್ಜೆಯನ್ನ ಇಟ್ಟಿರೋದಕ್ಕೋಸ್ಕರ, ಮತ್ತೆ ಕಲಿಕೆ ಜೊತೆ ಕೌಶಲ್ಯ, ಉದ್ಯೋಗ ಅವಕಾಶಗಳನ್ನ ಸೃಷ್ಟಿಸಲು ವಿದ್ಯಾರ್ಥಿಗಳಿಗೆ ಮಹತ್ವವಾಗಿರುವಂತಹ ಇದು ಒಂದು ಅವಕಾಶ ಆಗಿದೆ. ಅದರಿಂದ ಸರ್ಕಾರದ ದೂರದೃಷ್ಟಿಯನ್ನ ನಾನು ಗೌರವಿಸ್ತೀನಿ. ನನ್ನ ಕ್ಷೇತ್ರದಲ್ಲಿ ಹತ್ತು ಎಕರೆ ಜಾಗವನ್ನ ಸೈನ್ಸ್ ಸೆಂಟರ್ ಅಥವಾ ಸೈನ್ಸ್ ಪಾರ್ಕ್ಗೆ ನಾನು ರಿಸರ್ವ್ ಮಾಡ್ತೀನಿ. ಯಾಕೆ ಅಂದ್ರೆ ನಾವು ಆ ಗಡಿ ಭಾಗದಲ್ಲಿ ಇದೀವಿ. ಗಡಿ ಭಾಗದಲ್ಲಿ ಹೇಗಿದ್ದೀವಿ ಅಂದ್ರೆ ಬೆಂಗಳೂರಲ್ಲಿರುವಂತಹ ನೆಹರು ತಾರಾಲಯ ಬಂದು ನೋಡ್ಬೇಕಂದ್ರೆ ಒಂದ್ ಇಡೀ ದಿನ ತಗೊಳುತ್ತೆ. ಆ ಒಂದು ಆಲೋಚನೆ ಮನಸ್ಸಲ್ಲಿ ಇಟ್ಕೊಂಡು ಒಂದು ಸೈನ್ಸ್ ಪಾರ್ಕ್ ಅನ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಸರ್ಕಾರ ಅದಕ್ಕೂ ಕೂಡ ಅನುದಾನವನ್ನ ಎಂಟು ಕೋಟಿ ಅನುದಾನವನ್ನ ಮೀಸಲಿಡ್ತಾರೆ. ಅದು ಕೂಡ ನನಗೆ ಒಂದು ವಿದ್ಯಾರ್ಥಿಗಳ ಬೆಳವಣಿಗೆಗೆ, ವಿದ್ಯಾರ್ಥಿಗಳ ಆಲೋಚನೆಗೆ ಮತ್ತೆ ರಿಸರ್ಚ್ ಮಾಡಲಿಕ್ಕೆ ಅದು ಯೋಗ್ಯವಾಗುತ್ತೆ ಆ ಹತ್ತು ಎಕರೆ ಅನ್ನುವಂಥ ಖುಷಿ ಸಮಾಧಾನ ಸರ್ಕಾರಕ್ಕೆ ಧನ್ಯವಾದವನ್ನ ತಿಳಿಸ್ತಾ, ಮೆಡಿಕಲ್ ಕಾಲೇಜ್ ನಾವು ಸ್ವತಂತ್ರ ಬಂದಾಗಿಂದ ನನ್ನ ಕೋಲಾರ ಜಿಲ್ಲೆ ಅನಾಥ ಪ್ರಜ್ಞೆಯನ್ನ ಕಾಡ್ತಾ ಇತ್ತು. ಮೆಡಿಕಲ್ ಕಾಲೇಜಿನ ಅವಶ್ಯಕತೆ ಏನು ಅಂತಂದ್ಬಿಟ್ಟು ನಮಗೆ ಕೋವಿಡ್ ನಂತರ ದಿನಗಳಲ್ಲಿ ಅಥವಾ ಕೋವಿಡ್ನ ದಿನಗಳಲ್ಲಿ, ಕೋವಿಡ್ ಮೊದಲನೇ ಹಂತ ಎರಡನೇ ಹಂತದಲ್ಲಿ ನಾವು ಅನುಭವವನ್ನ ಅನುಭವಿಸ್ಬೇಕಾಗಿ ಬಂತು. ನಮ್ಮ ಸರ್ಕಾರ ಕೋವಿಡ್ನಲ್ಲಿ ಸತ್ತರಿಸ್ ತತ್ತರಿಸಿದ ನಮಗೆ ಸಾವು ನೋವುಗಳ ಒಂದು ಪಾಠ ಆಯಿತು. ಪ್ರತಿ ಕುಟುಂಬನೂ ಒಂದು ನೋವಿನ ಕಥೆಯನ್ನ ಮೈಗೂಡಿಸ್ಕೊಂಡಿತ್ತು. ಅಂದ್ರೆ ಪ್ರತಿಯೊಂದು ಕುಟುಂಬದಲ್ಲೂ ಒಂದು ಕಹಿ ಒಂದು ಕಹಿ ನೆನಪು, ನೋವಿನ ಅನುಭವಗಳೇ ನಮ್ಮ ಮನಸ್ಸಲ್ಲಿ ಉಳಿದೋಗಿತ್ತು. ಅಂತ ಬಾಧಿತರ ಕುಟುಂಬಗಳಿಗೆ ಆರ್ಥಿಕ ಸಮಸ್ಯೆಗಳಿಂದ ಬಳಲ್ತಾ ಇದ್ದ ನಮಗೆ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬರನ್ನ ಕಳ್ಕೊಳ್ಳುವಾಗ ನಮಗೆ ಬಹಳ ನೋವಾಯಿತು. ಇದೇ ಕಾರಣದಿಂದ ದುಡ್ಡಿಲ್ಲದೆ ಇದ್ದಿದ್ರಿಂದ ಒಬ್ಬ ಕಾರ್ಮಿಕ, ದುಡ್ಡಿಲ್ಲದೆ ಇರೋದ್ರಿಂದ ಒಬ್ಬ ರೈತ, ತಂದೆ ತಾಯಿ ಮಕ್ಕಳನ್ನ ಕಳ್ಕೊಳ್ಳುವಂತ ಸಂದರ್ಭದಲ್ಲಿ ತುಂಬಾ ನೋವನ್ನ ಅನುಭವಿಸಿದ್ವಿ. ಆ ನರಕದಿಂದ ಆಚೆ ಬರ್ಲಿಕ್ಕೆ ಒಂದು ಚಿಕ್ಕ ಬೆಳಕನ್ನ, ಒಂದು ಚಿಕ್ಕ ಆಶಾಭಾವನೆಯನ್ನ ಮೂಡಿಸುವಂತ ರೀತಿಯಲ್ಲಿ ಅವರು ನಮ್ಮ ಜಾಗದಲ್ಲಿ, ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಂದು ವೈದ್ಯಕೀಯ ಕಾಲೇಜನ್ನ ಮಾಡ್ತೀವಿ ಪಿ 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 ಮಾಡೆಲ್ ಅಲ್ಲಿ ಅನ್ನುವಂಥ ಭರವಸೆ ಕೊಟ್ಟಿರೋದು ಖಂಡಿತವಾಗೂ ನಾನು ಅದನ್ನ ಆನಂದದಿಂದ ಈ ಭರವಸೆಯನ್ನ ಮತ್ತೆ ಅದು ಆಯವ್ಯಯಲ್ಲಿ ಘೋಷಣೆ ಮಾಡಿರುವಂಥದ್ದು ಸಾರ್ವಜನಿಕವಾಗಿ ಇದೊಂದು ನನ್ನ ಇಡೀ ಜಿಲ್ಲೆಗೆ ವರದಾನ ಅಂತ ನಾನು ಅದನ್ನ ಸರ್ಕಾರನ ಆರಾಧಿಸ್ತೀನಿ. ಎಲ್ಲ ಇರುತ್ತೆ, ಒಬ್ಬ ಆರೋಗ್ಯ ಇದ್ರೆ ಅವನು ದುಡಿದು ತನ್ನ ಕುಟುಂಬನ ಕಾಪಾಡ್ಕೊಂತಾನೆ, ಆರೋಗ್ಯನೇ ಕೈ ಕೊಟ್ರೆ ಅವನು ತನ್ನ ಕುಟುಂಬಕ್ಕೆ ಹೊರೆಯಾಗಿ ನಿಲ್ತಾನೆ. ಸರ್ಕಾರದ ಸವಲತ್ತಿಲ್ಲದೆ ಇರುವಂತ ಜಾಗದಲ್ಲಿ ಒಬ್ಬ ಬಡವ ರೈತ ಕಾರ್ಮಿಕ ಬದುಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇದು ಸರ್ಕಾರದ ಒಂದು ಉದ್ದೇಶನ ನಾನು ಗೌರವಿಸ್ತೀನಿ ಅಂತ ಹೇಳ್ತಾ ಇನ್ನು ಒಂದೇ ಎರಡೇ ನಿಮಿಷ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಏನ್ ಮಾತಾಡಿದ್ರು ಕೂಡ ಸರ್ಕಾರದ ಪರವಾಗಿ ಸಮರ್ಥನೆ ಮಾಡ್ಕೋತೀನಿ ಅಂತ ಅನ್ಕೊಂತಾರೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಉತ್ತಮವಾಗಿರುವಂತ ಯೋಜನೆ, ಭರವಸೆಯ ಯೋಜನೆ, ಕಾಯಕವನ್ನೇ ನಂಬಿ ತಮ್ಮ ಕುಟುಂಬಗಳನ್ನ ಪೋಷಣೆ ಮಾಡ್ತಾ ಇರುವಂತ ಎಷ್ಟೋ ಸಾಯನ್ ತಾಯಂದ್ರಿಗೆ, ಸಹನೆಯಿಂದ ನಡ್ಕೊಳ್ಳುವಂತ ತಾಯಂದ್ರಿಗೆ ಗೌರವ ಕೊಟ್ಟಿರುವಂತ ಗೌರವ ಕೊಟ್ಟಿದೆ ನಮ್ಮ ಸರ್ಕಾರ ಅಂತ ಭಾವಿಸ್ತೀನಿ. ಕತ್ತಲೆಯನ್ನ ನುಂಗಿ ದೀಪ ಬೆಳಕಿನ ಕಡೆ ಬೆಳಕನ್ನ ತೋರಿಸುವಾಗೆ ಈ ಸದನ ಅನುಭವದ ದೇಗುಲ, ಇಲ್ಲಿ ಒಬ್ಬ ತಾಯಿಗೆ ಸಿಕ್ಕ ಗೌರವ ಅಂತ ನಾನು ಆರಾಧಿಸ್ತೀನಿ ಅಂತ ಹೇಳ್ತಾ, ಯಾರು ಆದಾಯ ತೆರಿಗೆಗೆ ಒಳಪಡಲ್ಲ, ಆದಾಯ ತೆರಿಗೆಯನ್ನ ಭರಿಸಲ್ಲ, ಆದಾಯ ತೆರಿಗೆ ಕಟ್ಟೋರ್ನ ಹೊರತುಪಡಿಸಿ ಎಲ್ಲ ಧರ್ಮದ ತಾಯಂದ್ರಿಗೆ ಈ ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೀತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಕಷ್ಟಗಳನ್ನ ಸಹನೆಯಿಂದ ನುಂಗುವ ಎಷ್ಟೋ ನನ್ನ ಕ್ಷೇತ್ರದ ಒಂದು ನಲವತ್ತೈದು ಸಾವಿರ ತಾಯಂದ್ರನ್ನ ರಕ್ಷಣೆ ಮಾಡ್ತಾ ಇದೆ. ಪ್ರತಿ ತಿಂಗಳು ಒಂಬತ್ತು ಕೋಟಿ ಅಷ್ಟು ಅನುದಾನ, ಅಂದ್ರೆ ಒಂಬತ್ತು ಕೋಟಿಯಷ್ಟು ಡಿ ಪಿ ಟಿ ಪ್ರತಿಯೊಂದು ಹೆಣ್ಮಗುವಿನ ಅಕೌಂಟ್ಗೆ ಹಾಕ್ತಾ ಇರುವಂಥದ್ದು. ಇಷ್ಟು ನೇರವಾಗಿ ಪಾರದರ್ಶಕವಾಗಿ ಪ್ರತಿಯೊಂದು ಕುಟುಂಬದ ಹೆಣ್ ತಾಯಿಯನ್ನ ಪೋಷಣೆ ಮಾಡ್ತಾ ಇರುವಂಥದಕ್ಕೆ ಸರ್ಕಾರಕ್ಕೆ ನಾವು ಯಾವ ರೀತಿ ಧನ್ಯವಾದ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮರ್ಯಾದೆಗೆ ಅಂಜುವಂತ ಹೆಣ್ಮಕ್ಳು ತಂದೆ ತಾಯಿ ಅಣ್ಣ ತಮ್ಮಂದರಿಗೆ ಗೌರವ ಕೊಟ್ಟು ಕಷ್ಟಗಳನ್ನ ಸಹನೆಯಿಂದ ನುಂಗುವಂತ ಸಹನಾ ದೇವತೆಗೆ ಸರ್ಕಾರ ಕೊಟ್ಟ ಗೌರವ ಅಂತ ಹೇಳ್ತಾ, ಆರ್ಥಿಕ ಸಮಸ್ಯೆಗಳಲ್ಲಿ ಯಾರೆಲ್ಲ ಬ ಯಾರೆಲ್ಲ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ, ಆದ್ರೆ ಹೆಣ್ಮಗು ಮಾತ್ರ ಸ್ವಾಭಿಮಾನದಿಂದ ತನ್ನ ಸಮಸ್ಯೆಗಳನ್ನ ಪಕ್ಕದ ಮನೆಯವರು ಕೂಡ ಹೇಳ್ಕೊಳ್ಳಲ್ಲ. ಅಷ್ಟು ಸ್ವಾಭಿಮಾನ, ಗಂಡನ ಗೌರವ ಕಳೆದೋಗುತ್ತೇನೋ, ತಂದೆ ತಾಯಿ ಗೌರವ ಕಳೆಯುತ್ತೇನೋ ಅಂತ ತಾನು ನುಂಗ್ಕೊಂಡು ತನ್ನ ಕುಟುಂಬನ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ದೂರದೃಷ್ಟಿಯಿಂದ ಯೋಚನೆ ಮಾಡುವಂತ ಅಂತ ಹೆಣ್ಮಕ್ಳು ಮನೆ ಕೆಲಸ ಮಾಡ್ಬೋದು, ಅಂತ ಹೆಣ್ಮಕ್ಳು ಸಣ್ಣ ಸಣ್ಣ ವ್ಯಾಪಾರ ಮಾಡ್ಬೋದು, ಹೂ ಕಟ್ಬೋದು, ತರಕಾರಿ ಹಣ್ಣು ವ್ಯಾಪಾರ ಮಾಡ್ಬೋದು. ಸಂಧ್ಯಾಕಾಲದಲ್ಲಿರುವಂತ ಆ ಹೆಣ್ಮಕ್ಳಿಗೆ ಆರೋಗ್ಯಕ್ಕಾಗಿ ರಕ್ಷಣೆ ಕೊಡುವಂತ ಒಂದು ದೂರದೃಷ್ಟಿ. ಏನೇ ಕೆಲಸ ಮಾಡಲಿ, ಆಶಾ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಶಿಕ್ಷಕಿಯರು ಸಹಾಯಕರಾಗಿರ್ಬೋದು, ಆಸ್ಪತ್ರೆಯಲ್ಲಿ ಸೇವೆ ಮಾಡುವಂತ ದಾದಿಯರಾಗಿರ್ಬೋದು, ಪೌರ ಕಾರ್ಮಿಕ ತಾಯಂದ್ರಾಗಿರ್ಬೋದು, ಕೃಷಿ ಕಾರ್ಮಿಕ ಹೆಣ್ಮಕ್ಳಿರ್ಬೋದು, ಹಸು ಕುರಿ ಎಮ್ಮೆಯನ್ನ ಸಾಕಿ ಜೀವನ ಮಾಡುವಂತ ತಾಯಂದ್ರಾಗಿರ್ಬೋದು, ಅವರ ನೆರವಿಗೆ, ಅಂತ ತಾಯಂದ್ರ ನೆರವಿಗೆ ಈ ಯೋಜನೆ ಫಲದಾಯಕವಾಗಿದೆ. ನಗರ ಭಾಗದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂತ ಎಷ್ಟೋ ಕುಟುಂಬದಲ್ಲಿರುವಂತ ಹೆಣ್ಮಕ್ಳಿಗೆ ಅವರ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಸರ್ಕಾರ ಸ್ಪಂದಿಸ್ತಾ ಇರುವಂತ ಈ ಯೋಜನೆಯನ್ನ ನಾನು ಖಂಡಿತವಾಗೂ ಆರಾಧಿಸ್ತೀನಿ ಅಂತ ಹೇಳ್ತಾ, ಇಡೀ ರಾಜ್ಯದ ತಾಯಂದರ ಧ್ವನಿಯಾಗಿ ನಾನು ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಧನ್ಯವಾದವನ್ನ ಹೇಳ್ತಾ, ಒಂದೇ ಒಂದು ಅಕ್ಕ ಮಹಾದೇವಿಯ ಒಂದು ನನ್ನ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಒಂದು ವಚನವನ್ನ ಹೇಳ್ತೀನಿ ಅಂತ ಹೇಳ್ತಾ, ತನು ಕರಗದವರಲ್ಲಿ ಪುಷ್ಪವನೊಲ್ಲಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷೇತರ ಒಲ್ಲನಯ್ಯ ನೀನು, ಅರಿವು ಕಣ್ತರೆಯದವರಲ್ಲಿ ಆರತಿಯ ನೊಲ್ಲಯ್ಯ, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ, ಹೃದಯ ಕಮಲವಿಲ್ಲದವರಲ್ಲಿ ಇರಲೊಲ್ಲಯ್ಯ ನೀನು.
ಸರಿ, ಓಕೆ,
ನಮ್ಮಲ್ಲಿ ಏನು ಗೌರವನ ತೋರಿಸಿ ಇಷ್ಟು ಗೌರವನ ಕೊಟ್ಟಿದ್ದೀರಾ ಅಂತಂದ್ಬಿಟ್ಟು ನಾನು ಮುಖ್ಯಮಂತ್ರಿಗಳಿಗೆ ಆ ವಚನವನ್ನ ದೇವರಿಗೆ ಮತ್ತೆ ಭಕ್ತಿಯಿಂದ ಮುಖ್ಯಮಂತ್ರಿಗಳಿಗೆ ಆ ವಚನವನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಸರಿ.
ಅವಕಾಶಕ್ಕಾಗಿ ಧನ್ಯವಾದಗಳು.
ಚಂದ್ರ.